Hi hello, welcome back to my YouTube channel. YouTube channel ಬಂದುಬಿಟ್ಟು Sunny madiga ಅಂತ. ಇವಾಗ ಬಂದುಬಿಟ್ಟು ಇಲ್ಲೇ ಚಿಕ್ಕದಾಗಿ ಒಂದು ನೈಟ್ ರೈಡ್ ಆದರೆ ಹೋಗೋಣ ಅಂತ ಬಂದಿದ್ದೀವಿ. ನೋಡಿ, ಇಲ್ಲೇ ಪೆಟ್ರೋಲ್ ಬಂಕ್ ಹತ್ರ. ಇದು ಬಂದುಬಿಟ್ಟು ಸ್ಪಾಟ್ ಬಂದುಬಿಟ್ಟು ಇದು ಇಲ್ಲೇ ಕಿಯಾ ಆಪೋಸಿಟ್ ಇದು ಸ್ಪಾಟು. ಈಗ ನೋಡಿ, ಗಾಡಿ ಆದರೆ ಇಲ್ಲೈತೆ. ಈಗ ನೋಡಿ, ಕಿಯಾ ಪ್ಲಾಂಟ್ ಇದು. ಇದು ಇದು ಬಂದುಬಿಟ್ಟು ಇಲ್ಲೇ ಕಿಯಾ ಪ್ಲಾಂಟ್ ಹತ್ರ ಇಲ್ಲಿ ಎಚ್ ಪಿ ಪೆಟ್ರೋಲ್ ಬಂಕ್ ಆದರೆ ಇದೆ, ಅಲ್ಲೇ ಬಂದಿದ್ದೀನಿ. ಇಲ್ಲಿ ಆ್ಯಕ್ಚುಲಾಗಿ ಬ್ಯಾಂಗ್ಳೂರ್ ಕಡೆಗಿಂದ ಬರೋ ರೈಡರ್ಸ್ ಆದರೆ ಜಾಸ್ತಿ ಜನ ಬರೋದು ಸ್ಪಾಟ್ ಬಂದುಬಿಟ್ಟು ಇದೇ ಪೆಟ್ರೋಲ್ ಬಂಕು. ಈಗ ನಾನು ಕೂಡ ಇಲ್ಲಿಂದನೇ ರೈಡು ಸ್ಟಾರ್ಟ್ ಮಾಡ್ತಾ ಇರೋದು. ಇಲ್ಲಿಂದ ಯಾವ ಕಡೆ ಅಂದರೆ ಈತ ಸೋಮಂದೇಪಲ್ಲಿ ಪಾಲ್ ಸಮುದ್ರಂ ಸೈಡ್ ಆದರೆ ಹೋಗೋಣ ಅಂತ. ಆ ಕಡೆ ಒಂದು ಸ್ವಲ್ಪ ವ್ಯೂ ವೆದರ್ ಚೆನ್ನಾಗಿರುತ್ತೆ ಆ ಸೈಡು, ಅದಕ್ಕೋಸ್ಕರ ಆ ಸೈಡ್ ಆದರೆ ಹೋಗ್ತಾಯಿದ್ದೀನಿ. ನನ್ನ ಚಾನಲ್ ಆದರೆ ಯಾರ್ಯಾರು ಹೊಸ್ದಾಗಿ ನೋಡ್ತಿರೋ, ಈಗ ಅದು ಬೇರೆ ಹೊಸ್ದಾಗಿ ಎಲ್ಲ ಚಾನಲ್ ಕ್ರಿಯೇಟ್ ಮಾಡೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಆದರೆ ಮಾಡ್ಕೊಳ್ರಿ, ಬೆಲ್ಲೈಕನ್ ಆನ್ನಾಗಿ ಇಟ್ಕೊಳ್ರಿ. ಇದು ಬಂದುಬಿಟ್ಟು ಫಸ್ಟ್ ವೀಡಿಯೋ. ಕ್ಯಾಮರಾ ಯಾವ ಥರ ಇರುತ್ತೆ, ವಾಯ್ಸ್ ರೆಕಾರ್ಡ್ ಯಾವ ಥರ ಇರುತ್ತೆ ಅನ್ನೋದು ಪ್ರತಿಯೊಬ್ಬರು ಎಲ್ಲ ಕಾಮೆಂಟ್ ಮಾಡಿರಿ. ಇನ್ನು ಬನ್ನಿ, ಇನ್ನು ಗಾಡಿ ಮೇಲಾದರೆ ಹೋಗೋಣ, ಇನ್ನು ಹೋಗ್ತಾ ಇನ್ನು ವೀಡಿಯೋ ಆದರೆ ಮಾಡೋಣ. ಇದು ಈಗ ನೋಡಿ, ನನ್ನ ಗಾಡಿ ಬಂದುಬಿಟ್ಟಿದೆ ಎಕ್ಸ್ಪಲ್ಸು. ಅಲ್ಲಿಗೂ ಇಲ್ಲಿ ಒಂದು ಈಗ ನೋಡಿ, ಇಲ್ಲಿ ಗೋಪುರ ಕೂಡ ಸೆಟ್ ಮಾಡಿದ್ದೀನಿ. ಫ್ರಂಟ್ ವ್ಯೂ ಕೂಡ ವೀಡಿಯೋ ಮಾಡೋಣ ಅಂತ ನಾವು ಆದಷ್ಟು ಅದನ್ನು ಕ್ಯಾಪ್ಚರ್ ಮಾಡ್ತೀನಿ. ಬಂದುಬಿಟ್ಟು ನೋಡಿರಿ, ಇದೇ ಕಿಯಾ ಪ್ಲಾಂಟು, ಇಲ್ಲಿ ಕಾಣಿಸ್ಬೋದು ಲೋಗೋ ಕೂಡ. ನೋಡಿ, ಇದೇ ಕಿಯಾ ಲೋಗೋ, ಕಿಯಾ ಪ್ಲಾಂಟ್ ಅದು. ಇನ್ನು ಬನ್ನಿ, ರೈಡ್ ಆದರೆ ಸ್ಟಾರ್ಟ್ ಮಾಡೋಣ. ಇನ್ನು ಇಲ್ಲಿಂದ ಒಂದು ಇನ್ನು ಪಾಲ್ ಸಮುದ್ರಂ ಸೈಡ್ ಆದರೆ ಹೋಗೋಣ. ಆ ಸೈಡು ಸ್ವಲ್ಪ ವೆದರ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಆ ಸೈಡ್ ಹೋಗ್ತಾ ಇರೋದು. ಇನ್ನು ಬನ್ನಿ, ಹೋಗ್ತಾ ಇನ್ನು ಮಾತಾಡ್ಕೊಂಬನ್ನಿ.
ಓಹೋ.
ಓಕೆನಾ?
ಹ್ಞೂ, ಓಕೆ ಓಕೆ, ಹಾಂ, ಓಕೆ.
ಹಾಂ, ಸ್ವಲ್ಪ ಮ್ಯಾಕ್
ಇದಕ್ಕೂ ಇದಕ್ಕೂ ಬಿಟ್ಟು. ಓಕೆ ಓಕೆ.
ಈಗ ಓಕೆ ಆಗ್ತದೆ. ಈಗ ಓಕೆ ನೋಡು.
ಹಾ, ಬರ್ತೀರಿ.